ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿನ್ನ ಆತ್ಮವನ್ನು ಕಾಪಾಡಿಕೋ. ಅದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತಾರನೆಯ ವಚನ. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು? ನಮ್ಮ ಜೀವನದಲ್ಲಿ ನಾವು ಯಶಸ್ಸು, ಸಂಪತ್ತು, ಹೆಸರು, ಉನ್ನತಿ ಎಲ್ಲವನ್ನ ಗಳಿಸಬಹುದು. ಆದರೆ ನಮ್ಮ ಆತ್ಮವನ್ನು ನಷ್ಟಪಡಿಸಿಕೊಂಡರೆ ಎಲ್ಲವೂ ವ್ಯರ್ಥ. ಪ್ರೀತಿಯುಳ್ಳ ದೇವಜನರೇ, ಈಗ ಓದಿದ ವಾಕ್ಯವನ್ನು ಸ್ವಲ್ಪ ಆಳವಾಗಿ ಚಿಂತನೆ ಮಾಡಿ ನೋಡ್ರಿ. ನಮ್ಮ ಆತ್ಮವು ಬಹಳ ಮುಖ್ಯವಾದದ್ದು, ಅಮೂಲ್ಯವಾದದ್ದು, ನಿತ್ಯವಾದದ್ದು. ನೀನು ನಿನ್ನ ಆತ್ಮವನ್ನು ಕಾದುಕೊಂಡರೆ ಬೇರೆಯವರ ಆತ್ಮವನ್ನು ಸಂಪಾದಿಸಿಕೊಳ್ಳಬಲ್ಲೆ. ಗೋಡೆ ಇದ್ದರೆ ತಾನೇ ಚಿತ್ರ ಬರೀಲಿಕ್ಕೆ ಸಾಧ್ಯ. ಇಡೀ ಪ್ರಪಂಚದಲ್ಲಿ ಸೇವೆ ಮಾಡಿ ಪ್ರಪಂಚದಲ್ಲಿ ಇರುವವರನ್ನೆಲ್ಲ ಸಂಪಾದಿಸಿಕೊಂಡರು ನಮ್ಮ ಆತ್ಮವನ್ನು ನಷ್ಟಪಡಿಸಿಕೊಂಡರೆ ಏನು ಲಾಭ? ಆದ್ದರಿಂದ ನಾವು ಆತ್ಮದ ಬಗ್ಗೆ, ನಮ್ಮ ಆತ್ಮದ ಬಗ್ಗೆ ಬಹಳ ಜಾಗ್ರತೆಯಿಂದ ಇರಬೇಕು. ಒಬ್ಬ ವ್ಯಕ್ತಿಯ ಶರೀರವು ಅಮೂಲ್ಯವಾದದ್ದಲ್ಲ, ಅದು ಮಣ್ಣಿನಿಂದ ತೆಗೆಯಲ್ಪಟ್ಟದ್ದು, ಅದು ಮಣ್ಣಿಗೆ ಹೋಗುತ್ತದೆ. ವ್ಯಾಧಿಗಳು, ವಿಪತ್ತುಗಳು ಶರೀರವನ್ನು ತಾಕುವಾಗ ಅದು ಪುನಃ ಮಣ್ಣಿಗೆ ತಿರುಗುತ್ತದೆ. ಆದರೆ ದೇವರು ಕೊಟ್ಟ ಆತ್ಮವಾದರೂ ಅಮೂಲ್ಯವಾದದ್ದು, ನಿತ್ಯವಾದದ್ದು. ಅದನ್ನು ನಾವು ನಷ್ಟಪಡಿಸಿಕೊಳ್ಳಬಾರದು. ಪ್ರಾಪಂಚಿಕ ವಸ್ತುಗಳಿಗಾಗಿ ನಮ್ಮ ಆತ್ಮವನ್ನು ನಾಶ ಮಾಡಿಕೊಳ್ಳಬಾರದು. ನಿಮ್ಮ ಆತ್ಮದ ಮೌಲ್ಯವು ಇಡೀ ಪ್ರಪಂಚಕ್ಕಿಂತಲೂ ಹೆಚ್ಚಿನದು. ಅದರಿಂದ ಅಲ್ಪವಾದ ಪ್ರಪಂಚದ ಲಾಭಗಳಿಗಾಗಿ, ಭೋಗಗಳಿಗಾಗಿ ಅಮೂಲ್ಯವಾದ ರಕ್ಷಣೆಯನ್ನು ಕಳೆದುಕೊಳ್ಳಬೇಡ್ರಿ. ಒಂದು ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಸ್ತ್ರೀ ತನ್ನ ಮಗುವನ್ನು ಎತ್ತಿಕೊಂಡು ಒಂದು ನದಿಯನ್ನು ದಾಟಲು ಮುಂದಾದಳು. ಅಷ್ಟರಲ್ಲಿ ಅವಳ ಸಮೀಪದಲ್ಲಿ ಒಂದು ದೊಡ್ಡ ಹಲಸಿನ ಹಣ್ಣು ನದಿಯಲ್ಲಿ ತೇಲಿ ಬರುತ್ತಿದ್ದನ್ನು ಕಂಡು ಮಗುವನ್ನು ದಡದಲ್ಲಿ ಇಟ್ಟು ಆ ಹಣ್ಣನ್ನು ತೆಗೆದುಕೊಳ್ಳುವುದಕ್ಕಾಗಿ ಹೋದಳು. ಹತ್ತಿರವೇ ಇದ್ದ ಆ ಹಣ್ಣು ಹಾಗೆ ಮುಂದೆ ಮುಂದೆ ತೇಲಿಕೊಂಡು ಹೋಗುತ್ತಿತ್ತು. ಅವಳು ಸಹ ಅದನ್ನು ಬಿಡದೆ ಮುಂದೆ ಮುಂದೆ ಅದನ್ನು ತೆಗೆದುಕೊಳ್ಳುವುದಕ್ಕೆ ಹೋದಾಗ ಕೊನೆಯದಾಗಿ ಆ ಹಲಸಿನ ಹಣ್ಣು ಅವಳಿಗೆ ಸಿಕ್ಕಿತು. ಹಿಡಿದುಕೊಂಡು ಹಿಂತಿರುಗಿ ಬಂದು ನೋಡುತ್ತಾಳೆ, ಆ ದಡದಲ್ಲಿ ಇಟ್ಟಿದ್ದ ಅವನ ಮಗನು ಅಲ್ಲಿ ಇರಲಿಲ್ಲ. ತಾಯಿ ನೀರಿಗೆ ಹೋಗುವ ಹಲಸಿನನ್ನು ನೋಡಿ ಹೇಗೆ ಮುಂದೆ ಮುಂದೆ ಹೋಗುತ್ತಾ ಇತ್ತೋ, ಈ ಮಗು ಸಹ ತಾಯಿಯನ್ನು ಕಂಡು ಮುಂದಕ್ಕೆ ಹೋದಾಗ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿಬಿಟ್ಟಿತು. ನಂತರ ಆ ಮಗು ಮರಣವನ್ನು ಹೊಂದಿತ್ತು. ನೋಡ್ರಿ, ಅಲ್ಪವಾದ ಈ ಹಲಸಿನ ಹಣ್ಣಿಗಾಗಿ ಒಂದು ಮಗುವನ್ನೇ ಕಳೆದುಕೊಂಡು ಬಿಟ್ಟಳು. ಹತ್ತು ತಿಂಗಳು ಹೊತ್ತು ಹೆತ್ತ ಮಗುವನ್ನು, ಅಯ್ಯೋ ಈ ಸಾಧಾರಣ ಹಲಸಿನ ಹಣ್ಣಿಗಾಗ ನನ್ನ ಮಗನನ್ನು ಬಿಟ್ಟು ಹೋದೇ ಎಂಬುದಾಗಿ ಗೋಳಾಡಿದಳು. ಪ್ರೀತಿಯುಳ್ಳ ದೇವಜನರೇ, ಅಲ್ಪವಾದ ಪಾಪದ ಆಸೆಗಾಗಿ ಪರಲೋಕದ ಭಾಗ್ಯವನ್ನು ಕಳೆದುಕೊಳ್ಳಬೇಡಿರಿ. ಅಂತ್ಯದಲ್ಲಿ ನಾವು ಪಾಪ ಮಾಡಿ ನಮ್ಮ ಆತ್ಮವನ್ನು ನಷ್ಟಪಡಿಸಿಕೊಂಡರೆ, ಓ ಸ್ತೋತ್ರ, ನರಕದಲ್ಲಿ ನಾವು ಬಿದ್ದು ಬಿಡುತ್ತೇವೆ. ನೋಡ್ರಿ, ಆಕಾನನು ದೇವರ ಆಜ್ಞೆಯನ್ನು ಅರಿತಿದ್ದರೂ ಅವನು ಬ್ಯಾಬಿಲೋನಿನ ಅಂಗಿಯನ್ನು ತೆಗೆದುಕೊಂಡು ಅದನ್ನು ಬಚ್ಚಿಟ್ಟಿದ್ದರ ನಿಮಿತ್ತವಾಗಿ ಓ ಸ್ತೋತ್ರ ಇಸ್ರಾಯೇಲರು ಸೋತು ಹೋದರು. ನಂತರ ಯೆಹೋಶುವನಿಗೆ ಗೊತ್ತಾದಾಗ ಆ ಕುಟುಂಬವನ್ನು ಕಲ್ಲೆಸೆದು ಕೊಂದು ಹಾಕಿಬಿಟ್ಟರು. ಗೆಹಜಿ ಹಣದ ಆಸೆಯ ನಿಮಿತ್ತವಾಗಿ ದೇವರ ಅಮೂಲ್ಯವಾದ ಸೇವೆ ಕಳ್ಕೊಂಡನೋ, ಅವನಿಗೆ ಕುಷ್ಠ ರೋಗ ಹಿಡಿಯಿತು. ಯೂದನು ಬೆಳ್ಳಿ ನಾಣ್ಯಗಳಿಗೆ, ಯೇಸು ಸ್ವಾಮಿಯನ ಮೂವತ್ತು ಬೆಳ್ಳಿ ನಾಣ್ಯಗಳಿಗೆ ಓ ಸ್ತೋತ್ರ ಮಾರಿಬಿಟ್ಟು ನಂತರ ನೇಣು ಹಾಕಿಕೊಂಡು ಸತ್ತು ಹೋಗಿಬಿಟ್ಟನು. ನೋಡ್ರಿ, ಅಲ್ಪವಾದ ಕಾರ್ಯಗಳಿಗಾಗಿ ಇವರೆಲ್ಲರೂ ಆತ್ಮವನ್ನು ನಷ್ಟಪಡಿಸಿಕೊಂಡಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಿನ್ನ ಆತ್ಮವನ್ನು ನೀವು ಕಾಪಾಡಿಕೊಳ್ಳಬೇಕು. ನಿಮ್ಮ ಆತ್ಮವು ಅಮೂಲ್ಯವಾದದ್ದು. ಈ ಜಗತ್ತಿನ ತಾತ್ಕಾಲಿಕ ಆಸೆಗಳಿಗೆ ಬಲಿಯಾಗಬೇಡ. ನಿನ್ನ ಆತ್ಮವನ್ನು ನೀನು ಕಾಪಾಡಿಕೋ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ದಿನಕ್ಕಾಗಿ ಸ್ತೋತ್ರಪ್ಪ. ಅಲ್ಪವಾದ ಲೋಕ ಭೋಗಗಳಿಗಾಗಿ, ಆಸೆಗಳಿಗಾಗಿ ನಮ್ಮ ಆತ್ಮವನ್ನು ನಷ್ಟಪಡಿಸಿಕೊಳ್ಳದೆ ದೇವರೇ, ನೀನು ಕೊಟ್ಟ ರಕ್ಷಣೆ, ನೀನು ಕೊಟ್ಟಂಥ ಈ ನಿತ್ಯ ಜೀವವನ್ನು ದೇವರೇ ಒಂದೊಂದು ದಿನ ನಾವು ಕಾಪಾಡಿಕೊಳ್ಳುವಂತೆ, ನೀನು ಕೊಟ್ಟ ಆತ್ಮ ರಕ್ಷಣೆ, ಆತ್ಮವನ್ನು ಕಾಪಾಡಿಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಈ ದಿನ ಕೂಡ ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ, ಕೃಪೆಯಿಂದ ತುಂಬಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಓ ಸ್ತೋತ್ರ, ನಮ್ಮ ಆತ್ಮವನ್ನು ನಷ್ಟಪಡಿಸಿಕೊಳ್ಳುವುದು ಬೇಡ. ಆತ್ಮವನ್ನು ಯಾವಾಗಲೂ ಕಾಪಾಡಿಕೊಂಡು ದೇವರ ಸಮ್ಮುಖದಲ್ಲಿ ಭಯಭಕ್ತಿಯಿಂದ ನಾವು ಜೀವಿಸೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.